Pause.
ನಗುತ್ತಲಿ ಬಾರಿ. ನನ್ನ ಅಳಿಸ್ಬೇಡ. ಬಾಯ್ ಬಾಯ್.
ಹೋಗ್ತಾ ಇದೀರಾ?
ಬಿಗ್ ಬಾಸ್ ಮಾತಾಡೋದು
ಇಲ್ಲ, ಅವ್ರು ಕರೆದಿಲ್ಲ ಇನ್ನ.
ಕಳೆದ 2 ದಿನಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಬರೀ ಕಣ್ಣೀರು, ಖುಷಿ, ಭಾವುಕತನ, ಆನಂದ ಬಾಷ್ಪವೇ ಕಾಣಿಸ್ತಾ ಇದೆ. ಬಿಗ್ ಬಾಸ್ ಈ 11 ವಾರಗಳ ನಂತರ ಅವರ ಮನೆಯವರನ್ನ ಬಿಗ್ ಬಾಸ್ ವೇದಿಕೆಗೆ, ಅಂದ್ರೆ ಮನೆಯ ಒಳಗೆ ಕರೆಸ್ತಾ ಇದ್ದಾರೆ. ಮನೆಯೊಳಗಿರುವಂಥ ಕಂಟೆಸ್ಟೆಂಟ್ಗಳಿಗೆ ತಮ್ಮ ಮನೆಯವರನ್ನ 70-80 ದಿನಗಳ ನಂತರ ಭೇಟಿಯಾಗುವಂಥ ಅವಕಾಶ. ತಾವು ಅಷ್ಟು ದಿನ ಹಿಡಿದಿಟ್ಕೊಂಡಿದ್ದಂತಹ ಭಾವನೆಗಳು, ಹಂಚ್ಕೊಳ್ಬೇಕು ಅನ್ನುವಂಥ ಒಂದು ಕಾತರ, ಆಸೆ, ನೋವು ಇದೆಲ್ಲ ಕೂಡ ಒಂದೇ ಕ್ಷಣ ಹೊರಬರುತ್ತೆ. ಅದನ್ನೂ ಕೂಡ ಬಿಗ್ ಬಾಸ್ ಅಷ್ಟು ಸುಲಭವಾಗಿ ಹೊರಬರಕ್ಕೆ ಬಿಡ್ತಾ ಇಲ್ಲ. ಕಾರ್ತಿಕ್ ಅವರ ತಾಯಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗ ಬಿಗ್ ಬಾಸ್ ಪಾಸ್ ಕೊಟ್ಟಿದ್ದಾರೆ. ಆ ನಂತರ ಕಾರ್ತಿಕ್ ಅವ್ರನ್ನ ತಾಯಿ ಮುದ್ದಾಡಿ ಅವರು ಕೂಡ ಕಾರ್ತಿಕ್ ಕಣ್ಣೀರಲ್ಲಿದ್ದಾರೆ. ಅದಾದ ನಂತರ ಕೂಡ ಕಾರ್ತಿಕ್ ಜೊತೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಮತ್ತೆ ಪಾಸ್ ಮಾಡಿ ತಾಯಿಯನ್ನು ಹೊರಗೆ ಕಳಿಸ್ತಾರೆ. ಇದನ್ನು ನೋಡಿದಂಥ ಸಿರಿಯವರು ಕೂಡ ಬೇಜಾರು ಮಾಡ್ಕೋತಾರೆ, ಮಾತಾಡಕ್ಕೆ ಬಿಡಬೇಕಿತ್ತು ಅಂತ. ಈ ಥರನೂ ಆಯ್ತಾ? ಹೌದಾ, ಕಾರ್ತಿಕ್ ತಾಯಿ ಬಂದರೂ ಕೂಡ ಒಳಗಡೆ ಬಂದರೂ ಮಾತಾಡೋಕೆ ಬಿಡಲೇ ಇಲ್ವಾ? ಅಥವಾ ಕಾರ್ತಿಕ್ ಮನೆಯವ್ರನ್ನೆಲ್ಲ ಮತ್ತೊಂದು ಸಾರಿ ಕರೆಸ್ತಾ ಇದ್ದಾರೆ. ಯಾಕೆಂದರೆ ಅವರು ತನ್ನ ತಂಗಿಗೆ ಮಗು ಆಗಿದ್ರ ಬಗ್ಗೆ ಭಾಳಷ್ಟು ಬಾರಿ ಹೇಳಿ ಏನಾದರೂ ಸುದ್ದಿ ಕೊಡಿ ಅಂತ ಕೇಳ್ಕೊಂಡಿದ್ರು. ಆಗ ಬಿಗ್ ಬಾಸ್ ಒಂದೆರಡು ವಾರದ ನಂತರ ಸುದ್ದಿನ ಕೊಟ್ಟಿದ್ರು, ಈ ಡೇಟಲ್ಲಿ ಮಗು ಆಗಿದೆ ಅಂತೇಳಿ. ಸೊ ಏನಾದರೂ ಕಾರ್ತಿಕ್ ತಂಗಿ ಮಗು ಏನಾದರೂ ಬಂದಿರೋ ಚಾನ್ಸಸ್ ಇದೆಯಾ? ಈ ಕ್ಯೂರಿಯಾಸಿಟಿ ಕೂಡ ಇದೆ. ಯಾಕಂದರೆ ಯಾರನ್ನು ಕೂಡ ಮಾತಾಡಿಸ್ದೇನೆ ವಾಪಸ್ ಕಳಿಸೋದೇ ಇಲ್ಲ. ಅವ್ರನ್ನ ಬಿಗ್ ಬಾಸ್ ಮನೆಗೆ ಕರೆಸೋದೇನೆ ಈ 80 ದಿನಗಳ ನಂತರ ಮನೆಯವ್ರನ್ನ ಕರೆಸುವಂಥ ಒಂದು ಕ್ಷಣಗಳು ನಿಜಕ್ಕೂ ತುಂಬ ಇಮೋಷ್ನಲ್ ಆಗಿರ್ತವೆ. ಅದನ್ನು ಹೊರಗಡೆ ಅವ್ರು ನೋಡಿದರೆ ಕೂಡ ತುಂಬ ಖುಷಿ ಪಡ್ತಾರೆ ಅನ್ನೋ ಕಾರಣಕ್ಕೆ. ಹಾಗಾಗಿ ಕಾರ್ತಿಕ್ ತಾಯಿ ಬಂದವರು ಮತ್ತೆ ಬರ್ತಾರಾ ಅನ್ನೋ ಕ್ಯೂರಿಯಾಸಿಟಿ ಇದೆ. ಇನ್ನು ಇವತ್ತಂತೂ ಪ್ರತಿಯೊಬ್ಬರ ಮನೆಯವರು, ಯಾರ್ಯಾರ ಮನೆಯವರು ಬರ್ತಾರೆ, ಪ್ರತಾಪ್ ಮನೆಯವರು ಬರ್ತಾರೆ ಅನ್ನಿಸ್ತಾ ಇದೆ, ಸಂಗೀತ ಮನೆಯವರು ಕೂಡ ಬರ್ತಾರೆ. ಸೊ ಹೀಗೆ ಎಲ್ಲರೂ ಕಾಯ್ತಾ ಇರುವಂಥ ಕಂಟೆಸ್ಟೆಂಟ್ಗಳ ಮನೆಯವರ ಭೇಟಿ ಇವತ್ತು ಮತ್ತೊಮ್ಮೆ ಎಲ್ಲರನ್ನೂ ಕೂಡ ಭಾವುಕರನ್ನಾಗಿ ಮಾಡುತ್ತೆ.